ಫಸ್ಟ್ ನೈಟ್ ದಿವಸ ಅವನೆಷ್ಟು ನರಕ ಕೊಟ್ಟಿದ್ದಾನೆ ಅಂತಂದರೆ, ಮೊದಲ ರಾತ್ರಿ ಪ್ರಸ್ತ ದಿವಸ ಒಂದು ಹುಡುಗಿಗೆ ಆಗಲಿ ಒಂದು ಹುಡುಗನಿಗೆ ಆಗಲಿ ಹ್ಯಾಪಿ ಮೂಮೆಂಟ್ ಅದು. ನಿಮಗೂ ಗೊತ್ತಿರುವಂಥದ್ದೇ, ನನಗೂ ಗೊತ್ತಿರುವಂಥದ್ದೇ, ನಾಚಿಕೆ ಪಡೋ ಅವಶ್ಯಕತೆನೇ ಇಲ್ಲ ಗುರು. ಆ ಹುಡುಗಿ ನೋವಲ್ಲಿ ನಾನು ಮಾತಾಡ್ತಾ ಇದ್ರೆ ನನಗೆ ಆ ಒಂದು ವರ್ಡ್ಸ್ನ ಡೈಜೆಸ್ಟ್ ಮಾಡ್ಕೊಳಕ್ ಹೋಗ್ತಿಲ್ಲ, ನನಗೆ ಎಮೋಷ್ನಲ್ ಆಗ್ಬಿಡ್ತೀನಿ. ಈಗ ಆ ಹುಡುಗಿಗೆ ಹತ್ತೊಂಬತ್ತು ವರ್ಷ, ಜಸ್ಟ್ ಹದಿನೋ ಹತ್ತೊಂಬತ್ತು ವರ್ಷ. ದೊಡ್ಡ ದೊಡ್ಡವ್ರು ಕೂಡ ಮಾತಾಡೋಲ್ಲ ಈ ಒಂದು ವರ್ಡ್ಸ್ನ, ಆ ಥರ ಮಾತಾಡುವಂಥದ್ದು. ನಿಜ ನನಗೆ ಆ ಆಡಿಯೋ ಹಾಕ್ಬೇಕು ಅನ್ನೋ ಒಂದು ಒಳಗಡೆಯಿಂದ ಇದೆ, ಬಟ್ ಏನ್ ಮಾಡೋದು, ನಮ್ಮ ಕಾನೂನು ನಮ್ಮನ್ನ ಕಟ್ಟಾಕಿದೆ. Hello, welcome back to another video. ನಾನು ನಿಮ್ಮ ಮಹಿ. ಎಲ್ಲರೂ ಸೇಫ್ ಆಗಿದ್ದೀರಾ, ಎಲ್ಲರೂ ಸೂಪರ್ ಆಗಿದ್ದೀರಾ? ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ. ಇವತ್ತಿನ ಹೊಸ ವಿಡಿಯೋ, ಹೊಸ ಕಾಂಟೆಂಟ್. ಈಗಾಗಲೇ ನೀವು ತಮ್ಮಲ್ಲಿ ನೋಡಿರ್ಬೋದು, ಏನಪ್ಪ ಇವನು ಈ ಥರ ಹಾಕಿದಾನೆ ನೋಡೋದಕ್ಕೋಸ್ಕರನಾ, ಇಲ್ಲ ಅಂತಂದ್ರೆ ಕಾಂಟ್ರವರ್ಸಿನಾ, I don't know ಇದನ್ನ ಯಾವುದೇ ರೀತಿ ನೀವು ತಗೊಂತೀರಾ ಅಂತ. ಬಟ್ ಇದು ಇರೋದನ್ನ ಫ್ಯಾಕ್ಟ್, ಇದು ಇರೋ ಒಂದು ವಾಸ್ತವನ ನಾನು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ಸಬ್ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಚಾರಕ್ಕೆ ಹೋಗೋದಾದ್ರೆ, ನಮ್ಮ ಒಂದು ಸೊಸೈಟಿಯಲ್ಲಿ ಹೇಗೆಲ್ಲ ನಡೀತಿದೆ, ಯಾಕೆ ಈ ಪೋಷಕರು ಬಲವಂತದ ಮದುವೆ ಮಾಡ್ತಾರೆ. ನನಗೆ ನಿನ್ನೆ ಅಷ್ಟೇ ಒಂದು ಕೇಸ್ ಬಂದಿರುವಂಥದ್ದು, ಅದನ್ನು ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ತೀನಿ. ಅದನ್ನ ನೋಡ್ತಾ ಇದ್ರೆ ನಿಜ ಕರಳು ಕಿತ್ತು ಬರುತ್ತೆ ಗುರು. ಆ ಹುಡುಗಿ ಮಾತಾಡುವಂಥದ್ದು ನನ್ನ ಆಡಿಯೋ ಹಾಕ್ಬಾರ್ದು ಅನ್ನೋ ಒಂದೇ ಒಂದೇ ಒಂದು ಉದ್ದೇಶದಿಂದ ಆಡಿಯೋ ಹಾಕ್ತಿಲ್ಲ. ಇಲ್ಲ ಅಂತಂದ್ರೆ ಸೀರಿಯಸ್ ಆಗಿ ಎಲ್ಲಾರು ಕರಳು ಕಿತ್ತು ಬರುವಂಥದ್ದು. ಆ ಹುಡುಗಿಗೆ ಮದುವೆನೇ ಇಷ್ಟ ಇಲ್ಲ. Still she is a eighteen years old, ಹದಿನೆಂಟು ವರ್ಷದ ಹುಡುಗಿ. ಹದಿನೆಂಟು ವರ್ಷದ ಹುಡುಗಿಗೆ ಏನು, ಅಫ್ಕೋರ್ಸ್ ನಮ್ಮ ಕಾನೂನಲ್ಲಿ ಹದಿನೆಂಟು ವರ್ಷದ ಮೇಲೆ ಮದುವೆ ಮಾಡಬೇಕು ಅಂತ. ಬಟ್ ಆ ಹುಡುಗಿಗೆ ಹದಿನೇಳು ವರ್ಷ ಆಗಿ ಇನ್ನೇನು ಒಂದು ಹದಿನೈದು ದಿವಸ ಇರುತ್ತೆ ಹದಿನೆಂಟು ವರ್ಷಕ್ಕೆ, ಆಗ ಮದುವೆ ಮಾಡಿಬಿಟ್ಟಿರ್ತಾರೆ. ಬಟ್ ನಮ್ಮ ಕಾನೂನು ಅದನ್ನು ಸೀರಿಯಸ್ ಆಗಿ ತೊಗೊಳಲ್ಲ, ಬಟ್ ಅದು ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಸೊ ಹಾಗೇನು ಮಾಡ್ತಾರೆ, ಆ ಹುಡುಗಿ ಬಲವಂತಾಗಿ ಮದುವೆ ಮಾಡ್ತಾರೆ. ಯಾರು? ತಂದೆ ತಾಯಿ ಬಲವಂತಾಗಿ ಮದುವೆ ಮಾಡ್ತಾರೆ. ನೆಂಟರು ಅಷ್ಟೇ, ಚಿಕ್ಕಮ್ಮ, ಕಸಿನ್ಸ್ ಎಲ್ಲ ಬಂದ್ಬಿಟ್ಟು ಹುಡುಗಿನ ಮನ ಹೋಲಿಸಿ ಮದುವೆ ಮಾಡ್ತಾರೆ. ಬಟ್ ಆ ಹುಡುಗಿಗೆ ಆ ಹುಡುಗನ ಮದುವೆ ಯಾರನ್ನ ಮಾಡ್ಕೊಂಡಿರ್ತಾಳಲ್ಲ, ಆ ಹುಡುಗನ ಬಗ್ಗೆ ಈ ಹುಡುಗಿಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿರುತ್ತೆ. ಅವನೆಂಥ ಕಚಡ, ಎಂಥ ಲೋಫರ್ ಅನ್ನೋದು ಕೂಡ ಗೊತ್ತಿರುತ್ತೆ. ನಾನು ಈ ವರ್ಡ್ ಯೂಸ್ ಮಾಡಬಾರ್ದು, ಬಟ್ ಸ್ಟಿಲ್ ನನಗೆ ಆ ಒಂದು ಆ ಹುಡುಗಿ ನೋವು ಕೇಳಿದಾಗ ನನಗೆ ನಿಜ ಹೇಳ್ತೀನಿ ಗುರು, ಆ ಸ್ಥಾನದಲ್ಲಿ ಯಾರೇ ಒಂದು ಅಂದರೆ ಕಟುಕ ಮನಸ್ಸಿರುತ್ತಲ್ಲ ಅಂಥವ್ರು ಕೂಡ ಕಳ್ಗೋಗ್ತಾರೆ ಅಂತ ಹುಡುಗಿ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದು ನಾನು ಹೇಳೋಕೆ ಹೋದ್ರು ನಾನು ಕೂಡ ಎಮೋಷನಲ್ ಆಗ್ಬಿಡ್ತೀನಿ ಅಂತ ಕ್ರಿಟಿಕಲ್ ಪರಿಸ್ಥಿತಿಯಲ್ಲಿ ಇದ್ದಾಳೆ. ಹೆಂಗ ಮಾಡ್ತಾನೆ ಅಂದ್ರೆ ಅವನು ಸೈಕೋಗೆ ಸೈಕೋ ಥರ ಆಡ್ತಾನೆ. ನನ್ನ ನಿಜ ನಾನು ಕೂಡ ಈ ಥರ ಕೇಸಸ್ ನನ್ಗೆ ಈ ಥರ ಈಗಲೂ ನಡೀತಿದ್ಯಾ ಅಂತ ಅನ್ಸ್ಬಿಡುತ್ತೆ. ನೋಡಿದೀನಿ, ತುಂಬ ಕೇಸಸ್ನ ನೋಡಿದ್ದೀನಿ, ತುಂಬ ತುಂಬ ಹಾರ್ಡ್ ಆಗಿರೋಂಥದ್ದು, ಎಂತೆಂಥ ಕ್ರಿಟಿಕಲ್ ಕೇಸಸ್ನ ನೋಡಿ ನಾನು ಹ್ಯಾಂಡಲ್ ಮಾಡಿದ್ದೀನಿ. ಬಟ್ ಈ ಕೇಸ್ ನನ್ನನ್ನು ಒಂದ್ಸಲ ನನ್ನನ್ನು ಕುಗ್ಗಿಸ್ಬಿಡ್ತು.
ಹಿಂಗೂ ಇದಾರಲ್ಲ ನಮ್ಮ ಸೊಸೈಟಿ, ನಮ್ಮ ಪೇರೆಂಟ್ಸು. ಯಾಕೆ ನಮ್ಮ ಪೇರೆಂಟ್ಸ್ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳಲ್ಲ? ಯಾಕೆ ನಮ್ಮ ಪೇರೆಂಟ್ಸ್ ನಮ್ಮ ಮಕ್ಕಳನ್ನ, ಅವ್ರ ಸ್ವಂತ ಹುಟ್ಸಿರೋ ಮಕ್ಕಳನ್ನ ಇವ್ರು ನಾವು ಅವ್ರ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡಿರ, ಇವ್ರ ಸ್ವಾರ್ಥಕ್ಕೋಸ್ಕರ, ಇವರ ಒಂದು ಸಂತೋಷಕ್ಕೋಸ್ಕರ ಮಕ್ಕಳ ಲೈಫ್ನ ಯಾಕೆ ಹಾಳು ಮಾಡ್ತಾರೆ? ನಿಜ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆ ಹುಡುಗಿ ಎಂತ ನರ್ಕ ಪಟ್ಟಿದ್ದಾಳೆ ಅಂತ. ಕೆಲವೊಬ್ರು ಕೆಟ್ಟ ಕೆಟ್ಟ ಕಾಮೆಂಟ್ ಎಲ್ಲ ಏನು ಬೈತಿರಲ್ಲ, ಆ ಒಂದು ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಎಲ್ಲ ರಿಯಲ್ ಆಗಿ ಅವ್ರ ಗಂಡ ಅವಳ ಮೇಲೆ ಉಪಯೋಗಿಸಿರುವಂಥದ್ದು. ಗುಡಿ ಆ ಹುಡುಗಿಗೆ ಎಜುಕೇಶನ್ ಬೇಡ ಅಂತ ನಿಲ್ಸಿದ್ರು, it's okay, ಮನೇಲಿ ಕೂಡಿಸಿ ಒಳ್ಳೆ ಗಂಡನ್ ಕೊಟ್ರ ತಂದೆ ತಾಯಿ. ಹುಟ್ಸಿದ ತಕ್ಷಣನೇ ತಂದೆ ತಾಯಿ ಏನ್ ಮಾಡ್ತಾರೆ, ಅವ್ರು ಹೇಳಿದ ಮಾತನ್ನ ಕೇಳಬೇಕು, ಅವ್ರು ಹೇಳಿದ್ದನ್ನ ನಡ್ಕೋಬೇಕು, ಅವ್ರು ಹೇಳಿದ್ದನ್ನ ಓದಬೇಕು, ಅವ್ರು ಹೇಳಿದ ಕಡೆನ ಹೋಗ್ಬೇಕು, ಅವ್ರು ಹೇಳಿದ್ದೇ ಸರ್ವಸ್ವ ಅನ್ಕೊಂಡು ನಾವು ಪಾಲನೆ ಮಾಡಬೇಕು. ಇದು ನಮ್ಮ ಒಂದು ಇಂಡಿಯಾದ ಪರಿಸ್ಥಿತಿ ಪೋಷಕರದು. ನಮ್ಮ ಪೇರೆಂಟ್ಸ್ ಹೇಳಾಗ ನಾವು ನಡ್ಕೊಂಡಿಲ್ಲ ಅಂತಂದ್ರೆ ನಾವು ಕೆಟ್ಟವರು. ಅದು ಆ ಹುಡುಗಿ ಮದ್ ಒಪ್ಸಿ ಕಸಿನ್ಸ್ ಎಲ್ಲ ತಾ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ಕನ್ವಿನ್ಸ್ ಮಾಡಿ ಬ್ರೈನ್ ವಾಶ್ ಮಾಡಿ ಮದುವೆ ಅಂತೂ ಮಾಡಿದ್ರು. ಅಲ್ಲಿ ಮದುವೆ ತಾಳಿ ಕಟ್ಟಿದ ತಕ್ಷಣ ಅವಳ ಲೈಫ್ ನರ್ಕನೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ next day first night. First night ಅಂತಂದ್ರೆ ಲೈಫಲ್ಲಿ ನನಗೆ ಆಗಲಿ ನೋಡ್ತಿರೋ ನಿಮ್ಗಾಗ್ಲಿ, ಮದುವೆ ಆಗಿರೋರು ನಿಮ್ಗೆ ಅನುಭವ ಆಗಿರುತ್ತೆ, ಆಗದಿರೋರು ಕೂಡ ಎಷ್ಟೋ ಫಿಲಿಮ್ಸಲ್ಲಿ ನಾವು ನೋಡಿರೋದುಂಟು. ಫಸ್ಟ್ ನೈಟ್ ದಿವಸ ಅವನೆಷ್ಟು ನರಕ ಕೊಟ್ಟಿದ್ದಾನೆ ಅಂತಂದ್ರೆ, ಮೊದಲ ರಾತ್ರಿ ಪ್ರಸ್ತ ದಿವಸ ಒಂದು ಹುಡುಗಿಗೆ ಆಗಲಿ ಒಂದು ಹುಡುಗನಿಗೆ ಆಗಲಿ ಹ್ಯಾಪಿ ಮೂಮೆಂಟ್ ಅದು. ನಿಮಗೂ ಗೊತ್ತಿರುವಂಥದ್ದೇ, ನನಗೂ ಗೊತ್ತಿರುವಂಥದ್ದೇ, ನಾಚಿಕೆ ಪಡೋ ಅವಶ್ಯಕತೆನೇ ಇಲ್ಲ ಗುರು. ಆ ಹುಡುಗಿ ನೋವಲ್ಲಿ ನಾನು ಮಾತಾಡ್ತಾ ಇದ್ರೆ ನನಗೆ ಆ ಒಂದು ವರ್ಡ್ಸ್ನ ಡೈಜೆಸ್ಟ್ ಮಾಡ್ಕೊಳಕ್ ಹೋಗ್ತಿಲ್ಲ, ನನಗೆ ಎಮೋಷ್ನಲ್ ಆಗ್ಬಿಡ್ತೀನಿ. ಈಗ ಆ ಹುಡುಗಿಗೆ ಹತ್ತೊಂಬತ್ತು ವರ್ಷ, ಜಸ್ಟ್ ಹದಿನೋ ಹತ್ತೊಂಬತ್ತು ವರ್ಷ. ದೊಡ್ಡ ದೊಡ್ಡವ್ರು ಕೂಡ ಮಾತಾಡೋಲ್ಲ ಈ ಒಂದು ವರ್ಡ್ಸ್ನ, ಆ ಥರ ಮಾತಾಡುವಂಥದ್ದು. ನಿಜ ನನಗೆ ಆ ಆಡಿಯೋ ಹಾಕ್ಬೇಕು ಅನ್ನೋ ಒಂದು ಒಳಗಡೆಯಿಂದ ಇದೆ, ಬಟ್ ಏನು ಮಾಡೋದು, ನಮ್ಮ ಕಾನೂನು ನಮ್ಮನ್ನ ಕಟ್ಟಾಕಿದೆ. ಅವ್ರ ಪರ್ಮಿಷನ್ ಸರ್, ನನ್ನನ್ನು ಏನಾದರೂ ಹಾಕಿದ್ರೆ ನನ್ನನ್ನು ಇಡ ಇಡಲ್ಲ ಸರ್, ನನ್ನನ್ನು ಒಂದೇ ಒಂದು ಗತಿ ಮಾಡಿಬಿಡ್ತಾರೆ ಇವರು. ಆಡಿಯೋ ಏನಾದರೂ ನನ್ನ ವಾಯ್ಸ್ ಕೇಳಿಸ್ಕೊಂಡ್ರೆ, ನಮ್ಮ ಮನೆಯವ್ರು ನಿಮ್ಮ ಚಾನಲ್ ನೋಡ್ತಾ ಇರ್ತಾರೆ, ಕೇಳಿಸ್ಕೊಂಡ್ರೆ ನನ್ನನ್ನು ಒಂದು ಏನೋ ಒಂದು ಗತಿ ಮಾಡ್ತಾರೆ, ಹಾಕ್ಬಿಡಿ ಸರ್, ಬಟ್ ಈ ಒಂದು ಸಿಚುವೇಶನ್ ಇದೇ ತಿಳಿಸಿ ಸರ್ ಅನ್ನೋ ಒಂದು ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರಸ್ತ ದಿವಸ ಸಂತೋಷವಾಗಿರುವಂಥದ್ದು, ಒಂದು ಹುಡುಗ ಒಂದು ಹುಡುಗಿ, ಗಂಡ ಹೆಂಡತಿ, ಯಾರೋ ಒಬ್ರು ಮ ಅಂದರೆ ಲವರ್ಸ್ ಯಾರೋ ಒಬ್ರು ಮದುವೆ ಆಗಿದ್ದಾರೆ, ಒಂದು ಸಂತೋಷದ ದಿನ. ನೀವು ನಾವಾಗಿದ್ರೆ ಏನು ಮಾಡ್ತೀವಿ? ಫ್ಯೂಚರ್ ಪ್ಲ್ಯಾನಿಂಗ್ಸೋ, ಇಲ್ಲಾಂತಂದರೆ ನಾವು ಏನಾದರೂ ಮಕ್ಳು ಯಾವಾಗ ಮಾಡ್ಕೊಳೋಣ, ಈ ರೀತಿ ನಿನ್ನ ಮದುವೆ ಇಷ್ಟ ಇದೆಯಾ ಇಲ್ವಾ, ಈ ರೀತಿ ಮಾತಾಡ್ಕೊಂಡ್ವಿ ಮಾತಾಡ್ಕೊಂತೀವಿ ಸಾರಿ. ಇವನು ಮಾತಾಡೋಂಥದ್ದು ಗೊತ್ತಾ, ನೀನು ನನಗೆ ಎಷ್ಟನೇ ಅವಳು ಗೊತ್ತಾ, ನೀನು ನನಗೆ ಎಷ್ಟನೇ ಅವಳು ಗೊತ್ತಾ? ಆ ಹುಡುಗಿ ಪರಿಸ್ಥಿತಿ ಹೆಂಗಿರೋದಲ್ಲ, ಆ ಒಂದು ವರ್ಡ್ ಕೇಳಿ ಹೆಂಗ್ ಅನ್ಸಿರ್ಬಾರ್ದು.
ಲಿಟ್ರಲಿ ಹೇಳ್ತೀನಿ, ಎಂತೆಂಥವ್ರು ಇದ್ದಾರೆ ಗುರು. ನಿಜ ನನಗೆ ನಮ್ಮ ಕಾನೂನು ಬಗ್ಗೆ ನನಗೆ ಒಂದಿಷ್ಟು ಕಿಂಚಷ್ಟು ಮಾ ಇದೆಯಾ ನಮ್ಮ ಕಾನೂನು? ಯಾಕೆ ಏನು ಇಂಪ್ಲಿಮೆಂಟ್ ಮಾಡ್ತಿಲ್ಲ ನಮ್ಮ ಗೌರ್ಮೆಂಟ್ಸ್? ಯಾಕೆ ಈ ಥರ ವರ್ಸ್ಟ್ ಆಗಿದೆ? ಇರೋ ಸಂವಿಧಾನನ ಕರೆಕ್ಟಾಗಿ ತಂದರೆ, ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಎಂತೆಂಥವ್ರನ್ನ ನಾವು ಹಂಗಲ್ಲಿ ಅಲ್ಲಲ್ಲೇ ಆಯ್ಬೋದು, ನಾವು ಕಲ್ಲುಗಳಾದಂಗೆ ಆಯ್ಬೋದು. ಅಷ್ಟು ಚೆನ್ನಾಗಿದೆ ನಮ್ಮ ಕಾನ್ಸ್ಟಿಟ್ಯೂಷನ್. ಬಟ್ ಯುಟಿಲೈಸ್ ಮಾಡ್ಕೊಂಡ್ರು ಯಾರೂ ಇಲ್ಲ. ಆ ವರ್ಡ್ ಹೇಳ್ದ ಅವನು ಪದ, ನೀನು ಎಷ್ಟನೇವಳು ಗೊತ್ತಾ ನನಗೆ ಅಂತ. ಅದು ಸಾಯಿ. ಮತ್ತೆ ಅವನು ಹೇಳ್ತಾನೆ, ನೀನು ಯಾರ ಜೊತೆ ಮಲಗಿದ್ದೆ ಅಂತ. ಗುರು, ನೂರು ಜನರ ಹತ್ರ ಮಲಗಲಿ, ನೂರು ಜನರ ಮಲಗಿ ಎದ್ದು ಬರಲಿ. ಏನು ಮದುವೆ ಮುಂಚೆ, ಮದುವೆ ಆದ್ಮೇಲೆ ಹೆಂಗಿರ್ಬೇಕು? ಇವಾಗ ನಾನು ಆಗಲಿ, ನೀವು ನೋಡೋರು ಯಾಗ ಯಾರೇ ಆಗಿರಲಿ, ನಾವು ಏನು ಮಾತಾಡ್ಕೊಂತೀವಿ ಫ್ರೆಂಡ್ಸ್ ಹತ್ರ ಆಗಲಿ, ಫ್ರೆಂಡ್ಸ್ ಹತ್ರನೇ ಮಾತಾಡ್ಕೋಬೇಕು, ಇನ್ನು ಯಾರ ಹತ್ರನೂ ಮಾತಾಡ್ಕೊಂಗಲ್ಲ. ನೋಡು ಗುರು, ಅವಳು ಮದುವೆಗೆ ಮುಂಚೆ ಹೆಂಗಿದ್ಲೋ ನನಗೆ ಅವಶ್ಯಕತೆ ಇಲ್ಲ, ಮದುವೆ ಆದ್ಮೇಲೆ ನನ್ನ ಜೊತೆ ಚೆನ್ನಾಗಿರ್ಬೇಕು. ನೀವು ಮಾತಾಡ್ಕೊಂಡಿರ್ತೀರ, ನಾನು ಮಾತಾಡ್ಕೊಂಡಿದ್ದೀನಿ ನನ್ನ ಫ್ರೆಂಡ್ ಜೊತೆ. ಇದನ್ನ ಅವನು ಕೇಳಿರೋ ರೀತಿ ನೋಡಿ, ನೀನು ಯಾರ ಜೊತೆ ಆದ್ರೂ ಮಲಗಿದ್ದ, ನಿನಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು, ಈ ರೀತಿ ಮಾತಾಡುವಂಥದ್ದು. ಇದು ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಅವನ ಪರಿಸ್ಥಿತಿ, ಅವನು ಎಷ್ಟು ಕೆಟ್ಟವನಂತ ಗೊತ್ತಿದ್ದು ಅವ್ರಿಗೆ ಮದುವೆ ಆಗಿದ್ದಾಳೆ. ಇದಕ್ಕೆ ಕಾರಣ ಯಾರು? ನಮ್ಮ ಸೋ ಕಾಲ್ಡ್ ಪೇರೆಂಟ್ಸ್. ನಮ್ಮ ಸೋ ಕಾಲ್ಡ್ ಪೇರೆಂಟ್ಸ್ ಇದನ್ನ ಮಾಡಿಸಿದ್ದಾರೆ. ಇದನ್ನ ಇಷ್ಟ ಇದ್ದಿದ್ ಮದುವೆ ಮಾಡಿಸ್ತಾರೆ. ಇದನ್ನ ನಾವು ಯಾಕೆ ಅತ್ಯಾಚಾರ ಅಂತ ಕರೀಬಾರ್ದು ಹೇಳಿ? ಇದನ್ನ ನಾವು ಯಾಕೆ ಅತ್ಯಾಚಾರ ಅಂತ ಕರೀಬಾರ್ದು? ಒಂದು ಹುಡುಗಿಗೆ ಇಷ್ಟ ಇಲ್ಲ ಅಂತ ಗೊತ್ತು, ಮದ್ವೆ ಮದ್ವೆನೇ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಮದುವೆ ಮಾಡ್ತಾರೆ ಬಲವಂತವಾಗಿ ಅಂತ ಅಂದ್ರೆ ಅವ್ರಿಗೇನು ಅತ್ಯಾಚಾರ ಮಾಡಕ್ ಬಿಡ್ತಿರೋರು ಇವರೇ ಅಲ್ವಾ? ಪೇರೆಂಟ್ಸು, ತಂದೆ ತಾಯಿನೇ ಅಲ್ವಾ? ಅತ್ಯಾಚಾರ ಬಲವಂತ ಮಾಡಿಸ್ತಾ ಇರೋದೇ ತಂದೆ ತಾಯಿಗಳು. ಇದನ್ನ ಮಾತಾಡಿದ್ರೆ ನಾವು ಕೆಟ್ಟವರು. ಒಂದು ಹುಡುಗಿಗೆ ಇಷ್ಟ ಇಲ್ಲ, ಒಂದು ಹುಡುಗನಿಗೆ ಮದುವೆ ಇಷ್ಟ ಇಲ್ಲ, ಬಲವಂತವಾಗಿ ಮಾಡಿ ಮಾಡ್ತಾರೆ. ಬಲವಂತ ಮಾಡಿ ನಾನು ನಾನು ಎಮೋಷನಲ್ ಬ್ಲ್ಯಾಕ್ ಮೇಲ್, ನೀವು ಮದುವೆ ಮಾಡ್ಕೊಂಡಿದ್ರೆ ನಾವು ಸತ್ತೋಗ್ತೀವಿ, ನೀವು ಮದುವೆ ಮಾಡ್ಕೊಂಡ್ರೆ ನಮ್ಮ ನೆಂಟರಲ್ಲಿ ಹಿಂಗೆ ಮಾತಾಡ್ಕೊಂಡ್ಬಿಡ್ತಾರೆ, ನಮ್ಮ ಜಾತಿಗೆ ಅವಮಾನ, ನಮ್ಮ ಧರ್ಮಕ್ಕೆ ಅವಮಾನ. ಬಲವಂತ ಮದುವೆ ಮಾಡಿಸ್ಬಿಡೋದು. ಅವ್ರಿಗಿಷ್ಟ ಇರುತ್ತೋ ಇರಲ್ವೋ ಅವ್ರ ಜೊತೆ ಮಲ್ಕೊಂಡ್ಬಿಡ್ಬೇಕು. ಅಂದ್ರೆ ಇಷ್ಟ ಇಲ್ದಿರೋ ಮಲ್ಕೊಂಡ್ರು ಅದನ್ನ ಅತ್ಯಾಚಾರ ಅಂದ್ರೆ ಇನ್ನೇನು ಅದನ್ನ ಇನ್ನೇನು ಅದಕ್ಕೆ ವರ್ಡ್ ನಾವು ಕೊಡೋಕ್ಕಾಗುತ್ತೆ ಹೇಳಿ? ಇಷ್ಟ ಇಲ್ದಿದ್ ಮ ಜೊತೆ ಅವ್ರು ಮಲಗೋದು ಕಿಂತ ಸಾಯೋದ್ ಮೇಲಲ್ವಾ? ತಂದೆ ತಾಯಿಗಳು ಮಾಡುವಂತ ಒಂದು ದೊಡ್ಡ ತಪ್ಪು ಅಂತಂದ್ರೆ, ಮಕ್ಕಳಿಗೆ ಇಷ್ಟ ಇಲ್ಲೋ ಅಂತ ಮದ್ವೆ ಮಾಡೋದಕ್ಕಿಂತ ಇಷ್ಟ ಇರೋರ್ ಜೊತೆ ಮದುವೆ ಮಾಡಿದ್ರೆ ಅವ್ರು ಸಂತೋಷ ಆಗಿರ್ತಾರೋ, ಅಳ್ತಾರೋ, ಅವ್ರು ಇನ್ನೊಂದು ಕಷ್ಟನೋ ಏನೋ ಒಂದು ಪಡ್ಕೊಂಡು ಅವ್ರು ಚೆನ್ನಾಗಿರ್ತಾರೆ. ಬಲವಂತವಾಗಿ ಮದುವೆ ಮಾಡಿಸ್ಬಿಡೋದು ಅದು ಅತ್ಯಾಚಾರಕ್ಕೆ ಅಂಡರಲ್ಲೇ ಬರುತ್ತಲ್ವಾ? ಯಾಕೆ ನಮ್ಮ ಈ ಕಾನೂನು ಇದನ್ನ ಸೀರಿಯಸ್ ತಗೊಳಲ್ಲ? ನಮ್ಮ ಸೋ ಕಾಲ್ಡ್ಸ್ ನಾವೇನ್ ಮಾಡಿದೀವಿ ಗೊತ್ತಾ? ಬೇರೆ ಕಂಟ್ರೀಸಲ್ಲೆಲ್ಲ ನಮ್ಮ ಮುತ್ಕುರ್ಗೆ ಬೇರೆ ಕಂಟ್ರೀಸಲ್ಲಿ ಯೂತ್ಸು ದೇಶನ ಆಳ್ತಾರೆ. ಅಲ್ಲಿರೋರು ಯೂತ್ಸು ಮುತ್ಕುರ್ಗೆ ಒಂದು ಪೆನ್ಷನ್ ಕೊಟ್ಟು ಕೂರಿಸ್ತಾರೆ. ನಾವು ಹೆಂಗಿದೀವಿ ಅಂತಂದ್ರೆ, ನಾವು ಪೆನ್ಷನ್ ಅವ್ರು ಕೊಡಬೇಕು, ಅವ್ರು ನಮಗೆ ಭಿಕ್ಷೆ ರೀತಿನಲ್ಲಿ ಮಾಡ್ತಾ ಇದ್ದಾರೆ, ಭಿಕ್ಷೆ ರೀತಿನಲ್ಲಿ ನಮ್ಮನ್ನ ನಡೆಸ್ಕೊಂತ ಇದ್ದಾರೆ. ಭಿಕ್ಷುಕರಿಗಿಂತ ಕೀಳಾಗಿ ನಮ್ಮನ್ನು ನೋಡ್ತಾರೆ ನಮ್ಮ ರಾಜಕಾರಣಿಗಳು. ಇದನ್ನ ಯಾಕೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ? ಒಂದು ಹುಡುಗಂಗೂ ಇಷ್ಟ ಇಲ್ಲ ಗುರು ಮದುವೆ, ಹುಡುಗನು ಹುಡುಗನಿಗೂ ಇಷ್ಟ ಇಲ್ಲ, ಹುಡುಗಿಗೂ ಇಷ್ಟ ಇಲ್ಲ, ಬಟ್ ಮನೆಗಳಲ್ಲಿ ಬಲವಂತ ಮಾಡಿ ಜಾತಿ ನಮ್ದು ಇದು ಅಂತ ಮಾಡ್ಬಿಡ್ತಾರೆ. ಅದನ್ನ ಕನ್ಸಿಡರ್ ಯಾಕೆ ಮಾಡಲ್ಲ? ಬಲವಂತದ್ದು ಮದುವೆ ಮಾಡ್ಬಿಟ್ಟು ಅವನ ಅತ್ಯಾಚಾರ ಮಾಡಬೇಕು ಅಂತ ನಾನು ಅನ್ಕೊಂಡಿರಲ್ಲ, ಬಟ್ ಅತ್ಯಾಚಾರನೇ ಆಗುತ್ತಲ್ವ ಅದು? ಒಂದು ಹುಡುಗ ಒಂದು ಹುಡುಗಿಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ಆ ಹುಡುಗಿ ಮಲಗ್ತಿದ್ದಾಳೆ ಅಂತಂದ್ರೆ ಬಲವಂತವಾಗಿ ಅವನು ಎಷ್ಟು ಕ್ಯೂ ಅಂದ್ರೆ ನನ್ಗೆ ಆ ವರ್ಡ್ಸ್ ಬ ನಾನು ನಿಜ ಹೇಳಕ್ ನನ್ಗೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಕೋಪ ಬರ್ತಿದೆ ಗುರು. ಆ ಹುಡುಗ ಆ ಹುಡುಗಿ ಹತ್ರ ಮಲಗುವಾಗ ನೀನೇನು ಸೌಂಡ್ ಮಾಡ್ತಾ ಇಲ್ಲ, ಏನು ಕರ್ಮ ಗುರು, ಏನು ಸೌಂಡ್ ಮಾಡ್ತಾ ಇಲ್ಲ, ನಿನ್ಗೆ ಎಷ್ಟಿರ್ಬೋದು ಎಕ್ಸ್ಪೀರಿಯನ್ಸ್ ಗುರು? ಅದಕ್ಕೂ ಇದಕ್ಕೇನು ಗುರು? She was like, ಅವಳು ಸ್ಪೋರ್ಟ್ಸಲ್ಲಿ ಆಕ್ಟಿವ್ ಆಗಿದ್ಲು. She was ಸ್ಪೋರ್ಟ್ಸಲ್ಲಿ ಆಕ್ಟಿವ್ ಆಗಿ, ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಸ್ಪೋರ್ಟ್ಸಲ್ಲಿ ಇರೋರಂಥದ್ದು ಒಂದು ಮಸಲ್ಸ್ ಹೆಂಗಿರುತ್ತೆ, ಅವರು ಬಾಡಿ ಹಾರ್ಮೋನ್ಸ್ ಎಲ್ಲ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಎಷ್ಟೋ ಜನ ನೋಡ್ ನೋಡೋ ಒಂದು ವಿಡಿಯೋ ಪ್ರಕರಣ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಇದನ್ನು. ಅದನ್ನು ಅವನು ಎಷ್ಟು ಇದು ಇದ್ರಾಗ ಕೇಳ್ತಿದ್ದೀನಿ ಅಂತಂದರೆ, ಒಂದು ನಮ್ಮ ಒಂದು ಪ್ರಾಸ್ಟಿಟ್ಯೂಟ್ ಕೂಡ ಆ ರೀತಿ ವರ್ಡ್ಸ್ನ ಕೇಳಿರೋದಿಲ್ಲನೋ ಆ ರೀತಿ ಕೇಳಿರೋಂಥದ್ದು ಈ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ. ಪ್ರಸ್ತ ದಿನನೇ ಅವಳು ನರ್ಕ ನೋಡಿದಾಳೆ, ಅವರು ನರ್ಕ ನರ್ಕ ನೋಡಿದಾಳೆ. ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ಬಟ್ ಲಿಟ್ರಲಿ ಹೇಳ್ತೀನಿ, ನಮ್ಮ ನನ್ನ ನಮ್ಮ ಪೇರೆಂಟ್ಸ್ ಸರಿ ಇಲ್ಲ. ಸೀರಿಯಸ್ಲಿ ಹೇಳ್ತೀನಿ, ನಮ್ಮ ಪೇರೆಂಟ್ಸ್ಗಳು ಇಷ್ಟ ಇದ್ದಿದ್ದು ಮದುವೆ ಯಾಕೆ ಮಾಡ್ತಾರೋ ನಂಗೆ ಅರ್ಥ ಆಗ್ತಿಲ್ಲ. ನಾನು ಎಮೋಷನಲ್ ಆಗ್ತಿದ್ದೀನಿ, it's okay fine. ಅದನ್ನು ನೀವು ಕೇಳಿಸ್ಕೊಂಡ್ರೆ ನಿಜ ಹೇಳ್ತೀರಾ, ಈ ಈ ಥರನೂ ಪೇರೆಂಟ್ಸ್ ಇರ್ತಾರಾ? ಇರ್ತಾರಾ ಅಲ್ಲ, ಇದಾರೆ, ಇರ್ತಾರಲ್ಲ ಪೇರೆಂಟ್ಸು ಇದ್ದಾರೆ. ನೋಡಿ ಗುರು, ನಾನೊಂದು ಹೇಳೋದಿಷ್ಟೇ, ಬಲವಂತದ ಮದುವೆ ಯಾರು ಮಾಡೋಕ್ಕೊಳಕ್ಕೆ ಹೋಗ್ಬೇಡಿ, ಯಾರು ಮಾಡಲೂಬೇಡಿ. ಪೇರೆಂಟ್ಸ್ ಯಾರೋ ನೋಡ್ತಿದ್ರೆ ಬಲವಂತ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಬಲವಂತದ ಮದುವೆ ಮಾಡಿಸ್ಬೇಡಿ. ನಿಮಗೂ ಅಷ್ಟೇ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಅಪೋಸ್ ಮಾಡಿ, ಹೋರಾಟ ಮಾಡಿ, ಇಷ್ಟದ ಮದುವೆ ಮಾಡೋಕ್ಕೊಂಡ್ಕೊ ಹೋಗ್ಬೇಡಿ. ಎಷ್ಟು ನರಕ ಗುರು ಅಂತ ಅಂಥವೆಲ್ಲ ಕೇಳಿಸ್ಕೊಂಡು ನೀವು ಜೀವನ ಲೈಫ್ನ ಲೀಡ್ ಮಾಡ್ತೀರಿ ಅಂತಂದರೆ. ನಾನು ಇನ್ನೂ ಹೇಳೋದು ತುಂಬ ಇದೆ ಅವ್ರಿಗೆ ಹೇಳಿರೋದು. ಬಟ್ ಯಾಕೆ ನಮ್ಮ ಪೇರೆಂಟ್ಸು ಇಷ್ಟ ಇಲ್ದಿದ್ದು ಮದುವೆ ಮಾಡಿ ಹೆಂಗೆ ಅನಿಸ್ತದೆ ಅಂದರೆ, ನನಗೆ ಈಗ ಇವಾಗ ಹೇಳಿದ್ನಲ್ಲ, ಅತ್ಯಾಚಾರ ಮಾಡಿಸ್ತಿರೋದೇ ನಮ್ಮ ಪೇರೆಂಟ್ಸ್ಗಳು, ಅತ್ಯಾಚಾರ ಮಾಡಿಸ್ತಿರೋದೇ ನನ್ನ ಪೇರೆಂಟ್ಸ್ಗಳು. ಇದನ್ನ ನೀವು ಎಷ್ಟೇ ಹೇಳಿ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬಂದು ಕಾಮೆಂಟ್ ಸೆಕ್ಷನಲ್ಲಿ ಸೋ ಕಾಲ್ಸ್ ಕಾಮೆಂಟ್ಸ್ ಹಾಕಿದ್ರು ಅಷ್ಟೇ, ಎಲ್ಲರೂ ಒಂದೇ ರೀತಿ ಇರಲ್ಲ ಅಂತ. ಬಟ್ ಸ್ಟಿಲ್ ಅಂಥವ್ರು ಇದಾರಲ್ಲ ಅನ್ನೋದು ನಾನು ಪ್ರೂವ್ ಮಾಡ್ತಾ ಇದ್ದೀನಿ ಅಷ್ಟೇ.
ಎಲ್ಲರೂ ಅದೇ ರೀತಿ ಇರಲ್ಲ ಪೇರೆಂಟ್ಸು. ಎಲ್ಲರ ಪೇರೆಂಟ್ಸು ಸ್ವಲ್ಪ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಾರೆ, ಸ್ವಲ್ಪ ಇದ್ರಾಗಿರ್ತಾರೆ. I can understand, but ಹಿಂಗೂ ಇದಾರಲ್ವಾ? Almost ninety six ninety seven percent almost parents ಎಲ್ಲ ಬಲವಂತವಾಗಿ ಹೆಣ್ಮಕ್ಳಿಗೆ ಮದುವೆ ಮಾಡ್ತಾರೆ. ಆ ಮದುವೆ ಬಲವಂತವಾಗಿ ಮಾಡೋ ಮದುವೆನ ಅತ್ಯಾಚಾರಕ್ಕೆ ಯಾಕೆ ಇವರು ಎಳ್ಕೊಂಬರಲ್ಲ ನಮ್ಮ ಕಾನೂನು? ಅಷ್ಟೇ ನನ್ನ ಪ್ರಶ್ನೆ. ಬಲವಂತದ ಮಾಡಬಾರ್ದು ಅಂತ ನಮ್ಮ ಕಾನೂನು ಹೇಳುತ್ತೆ, ಫೋರ್ಸ್ ಮಾಡ್ಬೋದು ಅಂತ ಹೇಳುತ್ತೆ. ಪೇರೆಂಟ್ಸ್ ಮಾಡುವಾಗ ಯಾಕೆ ಯಾರು ಬಂದು ಪ್ರಶ್ನೆ ಮಾಡಲ್ಲ? ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ದೇಶ. ಹೊಡೀರಿ ಚಪ್ಪಾಳೆ. ನಿಜ ಗುರು, ಲಿಟ್ರಲಿ ಹೇಳ್ತೀನಿ, ನಮ್ಮ ಪೇರೆಂಟ್ಸ್ಗಳೇ ಬಲವಂತದ ಮದುವೆ ಮಾಡಿಸಿ ಅತ್ಯಾಚಾರ ಮಾಡಿಸ್ತಾ ಇರೋದು. ಇದಂತೂ ಸತ್ಯ, ಸತ್ಯ, ಸತ್ಯ. ನೀವು ಏನಾದರೂ ಹೇಳಿ, ಪೇರೆಂಟ್ಸ್ ಬಲವಂತದ ಮದುವೆ ಮಾಡಿಸಿ ಬಲವಂತವಾಗಿ ಅತ್ಯಾಚಾರ ಮಾಡಿಸ್ತಿದ್ದಾರೆ ಈ ನಮ್ಮ ದೇಶದಲ್ಲಿ. Proud to be a Indian ಅಂತ ಹೇಳೋದಕ್ಕೂ ಈಗಾಗಲೇ ನಮ್ದು ಇಂಡಿಪೆಂಡೆನ್ಸ್ ಡೇ ಆಯಿತು ಫಿಫ್ಟೀನ್ತು. ಇವತ್ತು ನಿನ್ನೆ ಗುರು, ನಿನ್ನೆ ಆಗಿರುವಂಥದ್ದು. ಇವತ್ತು ಹದಿನೆಂಟು ಡೇಟ್. ಎಷ್ಟು ದಿನ ಆಯಿತು ಇಂಡಿಪೆಂಡೆನ್ಸ್ ಡೇ ಹೋಗಿ? ಎಲ್ಲಿ ಬಂದಿದೆ ನಮ್ಗೆ ಇಂಡಿಪೆಂಡೆನ್ಸ್ ಡೇ? ಬರೀ ರಾಜಕಾರಣಿಗಳಿಗೆ ಮಾತ್ರ ಬಂದಿದೆ. ಅರ್ಥ ಮಾಡ್ಕೊಳ್ಳಿ, ರಿಯಲ್ಲಿ ರಿಯ ರಿಯಲ್ ಲೈಫಲ್ಲಿ ಯಾರಿಗೂ ಬಂದಿಲ್ಲ, ಇನ್ಕ್ಲೂಡ್ ನನಗೂ ಅಷ್ಟೇ. ಇದು ನಮ್ಮ ವ್ಯವಸ್ಥೆ. I hope ಈಗಲಾದರೂ ಪೇರೆಂಟ್ಸ್ ಯಾರಾದರೂ ನೋಡ್ತಿದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನ ದಯವಿಟ್ಟು ಬಲವಂತದ ಮದುವೆ ಮಾಡ್ಸೋಕೆ ಹೋಗಬೇಡಿ. ಅವರೆಷ್ಟು ನರಕ ಅನುಭವಿಸ್ತಾರೆ ಅಂತಂದರೆ, ಆ ಹುಡುಗಿ ಹೇಳ್ತಿದ್ರೆ ನಿಜ ಆ, ಬೇಡ. ಆ, ಸಿಗುವ ನೆಕ್ಸ್ಟ್ ವಿಡಿಯೋ ಅಂತ ಹೇಳ್ತಾ, love you all, take care.